ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? I hopefully ಚೆನ್ನಾಗಿರ ಅಂತ ಅಂದ್ಕೊಳ್ತಾ, ಸೊ ನಾನು ಇವಾಗ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿತ್ತು. ಸೊ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಸೊ ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೋರ್ಕೊತೀನಿ. ಸೊ ಫೋನು ನಂದು ಹಾಳಾಗಿತ್ತು, ಹಾಗಾಗಿ ಹೊಸ ಫೋನ್ ತೊಗೊಳ್ಳೋಣ ಅಂತ ಹೋಗಿದ್ದೆ. ಸೊ ನೋಡಿ, ಜ್ಯುವೆಲರಿ ಶಾಪ್ಗೆ ಹೋಗಬೇಕಿತ್ತು. ಏನಪ್ಪ ಅಂದರೆ ಕಾಲ್ಗೆಜ್ಜೆ ತೊಗೋಬೇಕಿತ್ತು, ಹಾಗಾಗಿ ಹೋಗಿದ್ದು. ನೋಡ್ಬೋದು ಇಲ್ಲಿ ತೊಗೊಳ್ತಾ ಇದ್ದೀನಿ. ಸೊ ನಾನು ಡಿಸೈಡ್ ಮಾಡ್ಕೊಂಡಿರೋದು ಇವೆರಡು ಚಾಯ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಹಾಗೆ ಒಂದು ಬ್ರಾಸ್ಲೆಟ್ ತೊಗೊಂಡೆ ಬೆಳ್ಳಿದು, ಹೇಗಿದೆ ಅಂತ ಹೇಳಿ. ಅದಾದ ನಂತರ ಹೊರಗಡೆ ಸ್ವಲ್ಪ ಅವನಿಗೆ ಏನಾದರೂ ತಿನ್ನಿಸೋದಕ್ಕೆ ಅಂತ ಕೇಕ್ ಕಾರ್ನರಿಗೆ ಕರ್ಕೋಗಿದ್ದೆ. ತೊಗೊಳ್ತಾ ಇದ್ದಾನೆ, ನೋಡ್ಬೋದು ಇಲ್ಲಿ ತಿಂತಾ ಇದ್ದಾನೆ. ಅದಾದ ನಂತರ ನಾನು ಗೋಬಿ ತೊಗೊಂಡೆ, ಅಮ್ಮ ಮಸಾಲೆ ತೊಗೊಂಡ್ರು. ಅದನ್ನು ತಿನ್ಕೊಂಡು ಆಮೇಲೆ ಮನೆಗೆ ಬಂದ್ವಿ. ಇಲ್ಲೇ ನೋಡ್ಬೋದು ಯಾವ ಚೈನು ಅಂತ ನೋಡಿ, ಇದನ್ನೇ ತೊಗೊಂಡಿರೋದು ನಾನು. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಅದಾದ ನಂತರ ಒಂದು ಬ್ರಾಸ್ಲೆಟ್ ತೊಗೊಂಡೆ ಅಂತ ಹೇಳಿದೆ ಅಲ್ವಾ, ಇದೇ ಅದು ಬ್ರಾಸ್ಲೆಟು. ಸೊ
ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಸೊ ಅದಾದ ನಂತರ ಇಷ್ಟೇ ಇವತ್ತಿನ ವ್ಲಾಗು. Thank you.